Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಹೊಸ ಪೊರ್ಕೆ ತಂದಾಗ ನಾವು ಯಾವ ರೀತಿ ಇದನ್ನು ಕ್ಲೀನ್ ಮಾಡ್ಕೊಬೇಕು ಅನ್ನೋ ಟಿಪ್ಸ್ನ ನಾನು ಇಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಲವೊಂದು ಕಿಚನ್ಗೆ ಸಂಬಂಧಪಟ್ಟ ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಪೊರ್ಕೆ ನಾವು ಹೊಸ್ದಾಗಿ ತಂದಾಗ ಇದರಲ್ಲಿರೋ ಬರೋವಂಥ ಧೂಳು ತುಂಬಾ ನಮಗೆ ಇರಿಟೇಟ್ ಮಾಡ್ತಾ ಇರುತ್ತೆ. ಅದು ಕ್ಲೀನ್ ಆಗಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ವಾರ ಬೇಕಾಗುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಅಲ್ಲಿ ಇಲ್ಲಿ ಧೂಳು ಬೀಳ್ತಾನೆ ಇರುತ್ತೆ. ಇದರಲ್ಲಿ ಬರೋವಂಥ ಪೌಡರು ತುಂಬಾ ಚುಚ್ತಾ ಇರುತ್ತೆ ಬಟ್ಟೆಗಳಿಗೆಲ್ಲ ಕುತ್ಕೊಂಡಾಗೆಲ್ಲ ನಮ್ಗೆ ತುಂಬಾ ಇರಿಟೇಟ್ ಆಗ್ತಾ ಇರುತ್ತೆ. ನೋಡಿ, ಯಾವ ರೀತಿ ನಾವು ಸುಲಭವಾಗಿ ಈ ಪೊರ್ಕೆನ ಕ್ಲೀನ್ ಮಾಡ್ಕೊಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದೇ ಒಂದೇ ಒಂದು ಸಾರಿ ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು. ಅದರಲ್ಲಿ ಪೌಡರ್ ನೋಡಿ, ಈ ಥರ ಪೌಡರ್ ಉದುರುತ್ತಲ್ವ, ಈ ಥರ ಪೌಡರು ಬರೋದಿಲ್ಲ. ಬೇಕಿದ್ರೆ ಟ್ರೈ ಮಾಡಿ. ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ಅಂತೂ ತುಂಬಾ ಯೂಸ್ ಆಗುತ್ತೆ ಹೊಸ ಪೊರ್ಕೆ ತಂದಾಗ. ಈ ಥರ ಡಸ್ಟ್ ಬರ್ತಾಯಿದ್ರೆ ಕಸ ಗುಡ್ಸೋಕ್ಕೆ ತುಂಬ ಬೇಜಾರಾಗ್ತಾ ಇರುತ್ತಲ್ವ, ಇದನ್ನು ಯಾವ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಪೊರ್ಕೆನ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಮನೆಯಲ್ಲಿ ಬಟ್ಟೆ ಉಜ್ಜೋ ಬ್ರಷ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ನೋಡಿ, ಬಟ್ಟೆ ಉಜ್ಜೋ ಬ್ರಷಿಂದ ಅಂತೂ ನೀವು ಕ್ಲೀನ್ ಮಾಡಿಕೊಂಡ್ರೆ ಅಂತೂ ಒಂಚೂರಾದ್ರೂ ಡಸ್ಟ್ ಬೀಳೋಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿಬಿಟ್ಟು ನೋಡಿ. ನೀಟಾಗಿ ನೋಡಿ, ಒಂದು ಬಟ್ಟೆ ಬ್ರಷ್ ತೊಗೊಂಡು ಈ ಥರ ಮೇಲೆಯಿಂದ ಕೆಳಗಡೆ ಈ ಥರ ಎಳ್ಕೋಬೇಕು. ಬಟ್ಟೆ ಉಜ್ಜಿದಂಗೆ ಜೋರಾಗೆಲ್ಲ ಉಜ್ಜೋಕೆ ಹೋಗ್ಬಾರ್ದು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಸ್ಮೂತಾಗಿ ಈ ಥರ ಮೇಲೆಯಿಂದ ಕೆಳಕ್ಕೆ ಎಳ್ಕೊಂಬರ್ತಾ ಬರಬೇಕು. ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಡು ಈ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ ಡಸ್ಟು, ಅದರಲ್ಲಿರೋವಂಥ ಡಸ್ಟು ನೀಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ಆ ಪೌಡರ್ ಅಂಶ ಏನಿರುತ್ತೆ ಆ ಪೌಡರೆಲ್ಲ ನೀಟಾಗಿ ಬಂದುಬಿಡುತ್ತೆ. ಇದು ತುಂಬಾ ಈಸಿ ಟ್ರಿಕ್ಸು. ನೋಡಿ, ಒಂದು ಸಾರಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಉಲ್ಟಾ ತಿರುಗಿಸ್ಕೊಂಡು ಮತ್ತೆ ಅದೇ ಮೆಥಡಲ್ಲೇ ನಾನು ತಿರ್ಗಾ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಅದರಲ್ಲಿ ಎಷ್ಟು ಪೌಡರ್ ಬಂದಿದೆ ಅಂತ. ಇದೆಲ್ಲ ಮನೆಗೆ ಬೀಳ್ತಾಯಿದ್ರೆ ಏನಾಗ್ತಾ ಇರುತ್ತೆ ನೋಡಿ ಹೇಳಿ, ತುಂಬ ಇಚ್ಚಿಂಗ್ ಆಗುತ್ತೆ. ಅಕಸ್ಮಾತ್ ಮೈ ಮೇಲೆ ಬಿದ್ದರೂ ನಾವು ಪೌಡರು ತುಂಬಾ ನೆವೆ ಆಗ್ತಾ ಇರುತ್ತೆ. ಈ ಥರ ನಾವು ಬಟ್ಟೆ ಉಜ್ಜುವಂಥ ಬ್ರಷಲ್ಲಿ ಪೌಡರ್ನ ನೋಡಿ ಎಷ್ಟು ನೀಟಾಗಿ ಎಷ್ಟೊಂದು ಪೌಡರ್ ಬಂದಿದೆ ಅಂತ ನೀವೇ ನೋಡ್ಬೋದು. ಈ ಧೂಳೆಲ್ಲ ಈ ಥರ ಬ್ರಷ್ ಸಹಾಯದಿಂದ ನಾವು ಪೊರ್ಕೆನ, ಹೊಸ ಪೊರ್ಕೆನ ಕ್ಲೀನ್ ಮಾಡ್ಕೊಳ್ಬೋದು. ಇದು ತುಂಬಾ ಯೂಸ್ಫುಲ್ ಟ್ರಿಕ್ಸು, ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಸಾಕ್ಸ್ ಅಂತೂ ಮನೇಲಿ ಮಕ್ಳಿಗೆ ಹಾಕಿ ಕಳಿಸ್ತೀವಲ್ವ, ಹಾಕಿ ಕಳಿಸ್ದಾಗ ಏನು ಮಾಡ್ತಾರೆ, ಕೆಲವೊಂದು ಸಾರಿ ಪಾಪ ಅವ್ರಿಗೆ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಸಾಕ್ಸು ಅಷ್ಟೇ, ಅದು ಹಂಗೆ ಅವ್ರ ಕಾಲು ಅಷ್ಟೇ ತುಂಬಾ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಅವ್ರಿಗೂ ಒಂಥರ ಸ್ಮೆಲ್ಗೆ ಒಂಥರ ಅನ್ನಿಸ್ತಾ ಇರುತ್ತೆ. ನೋಡಿ, ನಾವು ಹಾಕುವಾಗ ಸ್ವಲ್ಪ ಟ್ಯಾಲ್ಕಮ್ ಪೌಡರು, ನೀವು ಯೂಸ್ ಮಾಡುವಂಥ ಟ್ಯಾಲ್ಕಮ್ ಪೌಡರ್ ಸಾಕ್ಸ್ ಒಳಗಡೆ ಎರಡರಲ್ಲೂ ಹಾಕ್ಕೊಬಿಡ್ಬೇಕು. ಈ ಥರ ಹಾಕ್ಬಿಟ್ಟು ಅವ್ರ ಕಾಲ್ಗೆ ಹಾಕಿದ್ದೆ ಆದರೆ ತುಂಬಾ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಮಕ್ಳಿಗೂ ಬ್ಯಾಡ್ ಸ್ಮೆಲ್ ಬರ್ತಾಯಿದೆ ಅನ್ನೋ ಫೀಲು ಆಗೋದಿಲ್ಲ. ಈ ಪೌಡ್ರ್ ಹಾಕಿರೋದ್ರಿಂದ ಒಳ್ಳೆಯೇ ಸ್ಮೆಲ್ ಇರುತ್ತೆ, ಕಾಲೆಲ್ಲ ತುಂಬಾ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ಟ್ರಿಕ್ಸನ್ನು.
ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಎರಡು ಟಿಶ್ಯೂ ಪೇಪರ್ನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯೂಸ್ ಮಾಡುವಂಥ ಕಂಫರ್ಟ್ ಆಗಲಿ ಯಾವುದಾದ್ರೂ ಕಂಫರ್ಟ್ ಆದರೆ ಒಳ್ಳೆಯದು. ನೋಡಿ, ಒಳ್ಳೆ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಕಂಫರ್ಟ್ನ ಎರಡು ಡ್ರಾಪಷ್ಟು ನಾನು ಎರಡು ಟಿಶ್ಯೂಗೂ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಂಡು ನೀಟಾಗಿ ಈ ಥರ ಪಾಕೆಟ್ ಮಾಡ್ಕೊಂಬಿಡಿ. ಎರಡನ್ನೂ ಈ ಥರ ಪಾಕೆಟ್ ಮಾಡ್ಕೊಂಬಿಡಿ. ಇದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನಾವು ಮಕ್ಕಳಿಗೆ ಶೂ ಅಂತೂ ಹಾಕ್ತಾ ಇರ್ತೀವಲ್ವ, ಶೂ ಹಾಕಿ ತಂದು ಸೈಡಲ್ಲಿ ಇಕ್ಬಿಡ್ತಾರೆ. ಅದರಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ಥರ ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂದರೆ ಈ ಥರ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಪೌಚ್ ಇಕ್ಬಿಟ್ರೆ ಅಂತೂ ಒಳ್ಳೆ ಸ್ಮೆಲ್ ಇರುತ್ತೆ, ಶೂ ಬ್ಯಾಡ್ ಸ್ಮೆಲ್ ಬರೋದಿಲ್ಲ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮಕ್ಕಳು ಸಾಕ್ಸು ನಾವು ಮಾರ್ನಿಂಗ್ ಟೈಮ್ ಹುಡುಕ್ಬೇಕು ಅಂದರೆ ಅಲ್ಲೊಂದು ಇಲ್ಲೊಂದು ಹಾಕಿ ಎಲ್ಲಂದರೆ ಎಲ್ಲೇ ಬಿಸಾಕಿರ್ತೀವಿ. ನೋಡಿ, ಈ ಥರ ಈಸಿಯಾಗಿ ನಾವು ಫೋಲ್ಡ್ ಮಾಡಿ ಒಂದೇ ಹತ್ರ ಇಕ್ಕೊಬೋದು ಆರಾಮಾಗಿ. ನೋಡಿ, ಒಂದ್ರ ಮೇಲೆ ಒಂದು ಈ ಥರ ಇಕ್ಕಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಥರ ರೋಲ್ ಮಾಡಿಕೊಂಡು ಮೇಲೆ ಭಾಗನ ಈ ಥರ ಟರ್ನ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಒಂದೇ ಪ್ಲೇಸಲ್ಲಿ ನಾವು ಸಾಕ್ಸ್ಗಳ್ನ ಸ್ಟೋರ್ ಮಾಡಿ ಇಟ್ಕೊಬೋದು. ಕಳೆದೋಗುತ್ತೆ ಅನ್ನೋ ಭಯ ಇರೋದಿಲ್ಲ, ಹುಡುಕಾಡಬೇಕು ಅನ್ನೋ ಭಯನೂ ಇರೋಲ್ಲ, ನಮಗೂ ಟೈಮ್ ಸೇವ್ ಆಗುತ್ತೆ ಫ್ರೆಂಡ್ಸ್. ಮಾರ್ನಿಂಗ್ ಟೈಮ್ ಅಂತೂ ತುಂಬಾ ಬಿಸಿ ಇರ್ತೀವಲ್ವ, ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಕುರ್ಕುರೆ ಪಾಕೆಟ್ ಅಂತ ಏನು ಮಾಡ್ತೀವಿ, ಮಕ್ಳಿಗೆ ತಿನ್ನೋಕ್ಕೆ ಕೊಡ್ತೀವಿ. ಅವ್ರು ತಿಂದಾದಮೇಲೆ ಪೇಪರ್ನ ಏನು ಮಾಡ್ತೀರಾ, ಬಿಸಾಕ್ತಾ ಇರ್ತೀರ ಡಸ್ಟ್ಬಿನ್ಗೆ. ಇನ್ಮೇಲೆ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದನೂ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಅದು ಯಾವ ಯಾವ ರೀತಿ ಉಪಯೋಗ ಅಂತ ಈ ವಿಡಿಯೋದಲ್ಲಿ ನೋಡಿ. ನೋಡಿ, ಫಸ್ಟು ಈ ಥರ ಸೈಡನ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡ ಸೈಜ್ದೇ ತೊಗೊಂಡಿದ್ದೀನಿ. ನೋಡಿ, ಈ ಥರ ಸೈಡ್ಸ್ ಕಟ್ ಮಾಡಿ ಒಂದೇ ಈವನ್ ಆಗಿರೋ ಥರ ಫೋಲ್ಡ್ ಮಾಡ್ಕೊಬೇಕು. ಅದರಲ್ಲಿ ಈ ಥರ ಕಟ್ ಮಾಡಾದಮೇಲೆ ವಾಶ್ ಮಾಡ್ಕೊಂಬಿಡಬೇಕು. ಎಣ್ಣೆ ಅಂಶ ಇರುತ್ತಲ್ವ, ಅದೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಮತ್ತು ನೋಡಿ, ನಾನು ಈ ಥರ ಟರ್ನ್ ಮಾಡಿಕೊಂಡು ಒಂದೇ ಲೆವೆಲ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ಸಿಸರಲ್ಲಿ ಈ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಶೇಪ್ಸ್ ಎಲ್ಲ ಒಂದೇ ಈವನ್ ಆಗಿದೆ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತಂದರೆ ಹೇಳ್ಕೊಡ್ತೀನಿ. ನೋಡಿ, ಇದು ಬನಿಯನ್ ತೊಗೊಂಡಿರೋವಂಥ ಕಾರ್ಬೋ ಶೀಟು. ಇದು ಈ ಥರ ಬಟ್ಟೆ ಎಲ್ಲ ತೊಗೊಂಡಾಗ ಬಾಕ್ಸಲ್ಲಿ ಬಂದಿರುತ್ತಲ್ವ, ಅದನ್ನು ಇದೇ ಲೆವೆಲ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಮೆಸರ್ಮೆಂಟಲ್ಲಿರಬೇಕಿದು. ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಫಸ್ಟ್ ಕಟ್ ಮಾಡ್ಕೊಂಬಿಡಿ ರಟ್ಟು. ನೋಡಿ, ಇವಾಗ ಒಂದೇ ಸೈಜಲ್ಲಿದೆ. ಇದು ಈ ಥರ ಟರ್ನ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಎಲ್ಲ ಸೈಡು ನಾಲ್ಕು ಸೈಡಕ್ಕೂ ನಾನು ಪಿನ್ ಹಾಕ್ಕೊತಾ ಇದ್ದೀನಿ. ಸ್ಟ್ಯಾಪ್ಲರ್ ಇದ್ದರೆ ಸ್ಟ್ಯಾಪ್ಲರ್ ಪಿನ್ನಲ್ಲಿ ನಾನು ಪಿನ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಗ್ಲೂ ಗನ್ ಇದ್ದರೆ ಗ್ಲೂ ಗನ್ನಲ್ಲಿ ಬೇಕಾದ್ರೂ ಅಂಟಿಸ್ಕೊಬೋದು, ಅದು ಇನ್ನೂ ಸ್ಟಿಫಾಗಿರುತ್ತೆ. ನೋಡಿ, ಈ ಥರ ನಾಲ್ಕು ಸೈಡಕ್ಕೂ ನಾನು ಪಿನ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನಾಲ್ಕು ಸೈಡು ನಾನು ನೀಟಾಗಿ ಪಿನ್ ಮಾಡ್ಕೊತಾ ಇದ್ದೀನಿ. ಪಿನ್ ಮಾಡೋವಾಗ ಸ್ವಲ್ಪ ಹುಷಾರಾಗಿ ಹೊಡ್ಕೊಳ್ಳಿ. ಆಪೋಸಿಟ್ ಡೈರೆಕ್ಷನಲ್ಲಿದ್ದರೆ ಮಕ್ಕಳು ಬರೆಯೋವಾಗ ಕೈಗೆ ಚುಚ್ಕೊಳೋ ಚಾನ್ಸ್ ಇರುತ್ತೆ. ಇದ್ರ ಬದಲು ನೀವು ಗ್ಲೂ ಗನ್ ಇದ್ದರೆ ಗ್ಲೂ ಗನ್ ಬೇಕಾದ್ರೂ ಯೂಸ್ ಮಾಡಿಕೊಂಡು, ಇಲ್ಲ ಫೆವಿಕಲ್ ಇದ್ದರೆ ಅದನ್ನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ನಾಲ್ಕು ಸೈಡು ನಾನು ಈ ಥರ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಇದನ್ನು ಒಂದು ಮಕ್ಕಳಿಗೆ ಸಂಜೆ ಹೊತ್ತು ಪ್ರಾಕ್ಟೀಸ್ ಮಾಡ್ಕೊಳಕ್ಕೆ, ಇಲ್ಲ ಆಲ್ಫಾಬೆಟ್ಸೇ ಆಗಲಿ, ಇಲ್ಲಾಂದರೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ಕೊಳಕ್ಕೆ ಸಣ್ಣ ಮಕ್ಕಳಿಗೆ ಕೊಟ್ಬಿಟ್ರೆ ಅಂತೂ ಈ ಥರ ಒಂದು ಮಾರ್ಕರ್ ಪೆನ್ ಕೊಟ್ಬಿಟ್ಟು ಅವರು ಆ್ಯಕ್ಟಿವಿಟಿ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ ಇದು. ಯಾಕಂದರೆ ಈಸಿಯಾಗಿ ಎರೇಸ್ ಆಗೋದ್ರಿಂದ. ನೋಡಿ, ಈ ಥರನೂ ನಾವು ಕುರ್ಕುರೆ ಪ್ಯಾಕೆಟ್ನ ಯೂಸ್ ಮಾಡ್ಕೋಬೋದು. ಈ ಥರ ಅವರು ಬರ್ಕೊಂಡು ಅವರೇ ಆರಿಸ್ಕೊತಾ ಇದ್ದರೆ ಅವ್ರು ಬೇಗ ಕಲಿಯೋಕ್ಕೂ ಸ್ವಲ್ಪ ಇದಾಗುತ್ತೆ. ಎಲ್ಲರ ಮನೆಯಲ್ಲೂ ಸ್ಲೇಟ್ಸು ಇರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಈ ಥರ ನಾವು ಬಿಸಾಕುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಬೆಳ್ಳುಳ್ಳಿನ ನಾವು ಬಿಡಿಸೋಕ್ಕೆ ಕಷ್ಟ ಅಂತ ಅಂದ್ಕೊಂಡವರು ಈ ಟ್ರಿಕ್ಸ್ನ ಈಸಿಯಾಗಿ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ನಾನು ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಬೆಳ್ಳುಳ್ಳಿ ಬಿಡಿಸೋವಾಗ ಏನು ಮಾಡ್ತೀವಿ, ಕೆಲವ್ರಿಗೆ ಉಗುರು ತುಂಬಾ ಉರಿ ಬರ್ತಾ ಇರುತ್ತೆ, ಬಿಡ್ಸೋಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಆ ಥರ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ ಈ ಟ್ರಿಕ್ಸು. ಈ ಥರ ಬಿಡಿಸೋದ್ರಿಂದ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಆರಾಮಾಗಿ ನಾವು ಬಿಡಿಸ್ಕೊಬೋದು ಫ್ರೆಂಡ್ಸ್. ನೋಡಿ, ಮೇಲೆ ಭಾಗ ಒಂದು ಚಾಕು ತೊಗೊಂಡು ಈ ಥರ ಸೆಂಟ್ರಿಗೆ ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಂಡಿದ ತಕ್ಷಣ ನೋಡಿ, ಕೆಳಗಡೆ ಭಾಗದಿಂದ ಈ ಥರ ತೆಗೆದ್ರೆ ಸಾಕು, ಎಷ್ಟು ಈಸಿಯಾಗಿ ಬಂದುಬಿಡ್ತಾ ಇದೆ ನೋಡ್ತಾ ಇರ್ಬೋದು. ನಿಮಿಷಗಳಲ್ಲಿ ಎಷ್ಟೇ ಬೆಳ್ಳುಳ್ಳಿ ಇರಲಿ ಬಿಡಿ, ಆರಾಮಾಗಿ ನಾವು ಬಿಡಿಸ್ಕೊಂಡ್ಬಿಡ್ಬೋದು. ಬಿಗಿನರ್ಸ್ಗಂತೂ ತುಂಬಾ ಯೂಸ್ ಆಗುತ್ತೆ ಈ ಟ್ರಿಕ್ಸು. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಮೇಲಿಂದ ಒಂದು ಅರ್ಧಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಮೇಲೆಯಿಂದ ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿ ಮೇಲೆ ಈ ಥರ ಅರ್ಧಕ್ಕೆ ಕಟ್ ಮಾಡಿಕೊಂಡು ಕೆಳಗಡೆಯಿಂದ ಈ ಥರ ಎಳೆದ್ರೆ ಸಾಕು ಫ್ರೆಂಡ್ಸ್, ಈಸಿಯಾಗಿ ಸಿಪ್ಪೆ ಸೈಡ್ಗೆ ಬಂದುಬಿಡ್ತಾ ಇದೆ. ನೋಡಿ, ಎಷ್ಟು ಈಸಿಯಾಗಿ ಸುಲ್ಕೋಬೋದು ಅಂತ ನೀವೇ ನೋಡ್ತಾ ಇದ್ದೀರಲ್ವಾ. ಎಷ್ಟೇ ಬೆಳ್ಳುಳ್ಳಿ ಇರಲಿ ಬಿಡಿ, ನಾವು ತುಂಬಾ ಟೈಮೇ ಇಲ್ಲ ನಮಗೆ, ತುಂಬ ಬೇಗ ಬೇಕು ಬೆಳ್ಳುಳ್ಳಿ ಅನ್ನೋರು ಈ ಟ್ರಿಕ್ಸ್ನ ಫಾಲೋ ಮಾಡಿಕೊಂಡು ಈಸಿಯಾಗಿ ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ನೋಡಿ, ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ನಾನು ಬಿಡಿಸಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಬಿಡಿಸ್ಕೊಬೋದು ಫ್ರೆಂಡ್ಸ್. ಈ ಟ್ರಿಕ್ ಅಂತೂ ತುಂಬಾ ಯೂಸ್ ಆಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿಬಿಟ್ಟೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಒಂದಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನೀವು ನೋಡ್ಬೋದು. ಹಾಗೆ ನನಗೂ ವಿಡಿಯೋ ಮಾಡೋಕ್ಕೆ ಒಳ್ಳೆ ಸ್ಫೂರ್ತಿ ಆಗುತ್ತೆ. Thank you so much friends. Thank you.